ಬಂದಲೆ ಆ, ಬಾರಿ ಪೊರ್ಲುಡು ಇತ್ನೇಟ ಪ್ರವೀಣಣ್ಣೆ ಎಂಕ್ಲೆನ ರಜನೀಶ್ ಅಡ್ದು ಬೊಕ್ಕ ಕೃಷ್ಣಣ್ಣೆ ಒಂಜಾತ್ ಗೊಬ್ಬುಲೇನು ಮಂತ ಒಂದಿತ್ತೇರಿ. ಯಾನು ಗೊಬ್ಬು ಮಲ್ಪನತ್ತೆ ಬಂದಿತ್ತೆ ಬಂದಕನೆ ಲೇಟ್ ಆಪುಣಂದು. ಬಹುಶಃ ಸಾಯಿ ಪರಿವಾರ ಬೇತೆ ಬೇತೆ ಸಾಮಾಜಿಕವಾದ ಕೆಲಸ ಮಲ್ಪನೆತ ಒಟ್ಟುಗು ವರ್ಷಡರ ಒಟ್ಟು ಸೇರ್ದು ದೀಪಾವಳಿದ ಕುಟುಂಬ ಸಮ್ಮಿಲನದ ಒಟ್ಟುಗು ಎಂಕ್ಲೆನ ಮಾತೆರ್ನಲ ಮೋಕೆದಣ್ಣೆ ಎಂಕ್ಲೆನ ಬೆಂಗಾವಲಾದ ಕಾಣಿಡ್ದು ಬಯ್ಯ ಮುಟ್ಟ ಕೇಕೊರ್ದು ಎಂಕ್ಲೆನ ಆ, ಬೆನ್ನೆಲು ಬೆಂದೆ ಪನೊಲಿ ಪ್ರವೀಣಣ್ಣೆ ಬೈದೇರು. ಅಂಚೆನೆ ಜಿತೇಂದ್ರ ಕುಂದೇಶ್ವರ ಒಂಜಾತ್ ಅತಿಥಿಲು ಬೈದೇರು. ಈತ್ನೆಟೆ ಅಂತೂ ಒಂದಿತ್ತೆ ಪೊಂಜೋಕ್ಲೇನು ಪೊಂಜೋಲೇನು ಜೋಕ್ಲೇನೆ ನಮ್ಮನೆ ಏಪಲ ಟಾರ್ಗೆಟ್ ಪುರುಷ ಪ್ರಧಾನತೆ. ಒಂಜಕ್ಕ ಬಂಡೀರು ಎಂಕ್ಲೆನ ಗಣೇಶನ ಅರ್ಧಂಗಿ ಬಂಡೀರು ಲಿಪ್ಸ್ಟಿಕ್ ಬೋಬುಂಡು ಮಲ್ಲೇಜಿ ಇತ್ತೆ ಈಗ ಒಂಜಿ ಐದು ಜನ ಅಣ್ಣನಕ್ಲು ಬಲೆ ತುಕ ನಿಕ್ಲೆ ನಲಿಪಾವುಜಿ ಗೊಪ್ಪಾವುಜಿ ತೆಲಿಪಾವುಜಿ ದಾಲೇಜಿ ಬಾರಿ ಎಲ್ಲ ಗೇಮ್. ಒಂಜಿ ಐದು ಜನ ತುಕ ಎಕಡೆ ಪಂಡೀರು ಏರು ಬಾರಿ ಪ್ರವೀಣನ್ನೇ ಬನಂದೇರು ಓಲೆ ಗಡ್ಡು ಒಟ್ಟುಡರಿ ಗೊತ್ತದಕ್ಲು ಬಲೆ ಗೊತ್ತದಕ್ಲು ಬಲೆ ಧೈರ್ಯದಕ್ಲು ಇತ್ತದಕ್ಕ ಧೈರ್ಯದ ನಾಲ ಅಣ್ಣನಕ್ಲು ಬಲೆ ಗೇಮ್ಸ್ ದಾಲೇಜಿ ಸತ್ಯವಂತ ಪಾಪ ನಿಕ್ಲೆ ನಲಿಪಾಂಡ ಬಕ್ಕ ಅಲ್ಪ ಅಕ್ಕ ಬಯ್ಯಡೋನ್ ಬಲಿ ಇರು ಅಲ್ಪ ಬಾರಿ ನಲಿಪಾರು ಎಲ್ಲಡಿರ್ನ ಮಾತ ತೂಪೆನ ಇಂಜ ಯಾನ್ ಅಂಚ ಮಂತ ದಾಲೇಜಿ ಬಾರಿ ಸುಲಭದ ಗೊಬ್ಬು ಅತೆ ಶಶಿ ಅಣ್ಣ ಐನ್ ಜನ ತುಕ ಇತ್ತ ಬಲೆ ತುಕ ಗತ್ತದ ಅಣ್ಣನ ಅಕ್ಕಲು ಒಂಚೂರು ಪೊಂಜೋಲ್ ತಾಟಿ ಬಟ್ಲಿದಿ ಒಕೆಚ್ಚಿನ
ಸಾಯಿ ಪರಿವಾರ್ ಟ್ರಸ್ಟ್ದ ಜವನಿರ್ ಗಟ್ಟಿ ಮುಟ್ಟದ
ಬಲೆ ಪುರಂದರಣ್ಣ ತೆಲ್ತಂದುಲ್ಲ ಯಾನು ಬರಡ ಬಡ್ಚ ಬಡದಿಂತು ಪೇರು ಬಡದಿಂತು వచ్చಿ ಬಲೇರು ಐನು ಜನ ಹೆಚ್ಚ ಬೊಡ್ಚಿ ನಮ್ಮ ಅತಿಥಿಲು ಬತ್ತ ಕಾತಂದುಲ್ಲೇರು ಬಲೆ ಬಲೆ ಅಣ್ಣರೇ ಪ್ರವೀಣಣ್ಣ ನೋಡ ನೋಡ East or west always ladies are better.
ಆನಂದ್ ಸುಲಭದ ಗೇಮ್. ಐದು ಜನ ಐದು ಜನ ಪಿರಾವಡು ಪಿರಾವಡು ಇಪ್ಪುನ ಚಿತ್ರ ಮಾತೆರ್ಲ ಬಲೆ ಬಲೆ ಪ್ರವೀಣಣ್ಣ
Pachu, ಆ Pachu is coming on the way. Yes Pachu, please come ಬೇಗ.
ಧನಲಕ್ಷ್ಮಿ ಅಕ್ಕ ಧನ್
ಜಗದೀಶ್ ಅಣ್ಣೆ ಎಂಕ್ಲೆನ ಸಂಗೀತ ರಸಸಾಗರ ಜೂನಿಯರ್ ಎಸ್ ಪಿ
ಧನಲಕ್ಷ್ಮಿ ಅಕ್ಕ ಸಾಯಿ ಪರಿವಾರದ ಜವನರು ಪಂಡ ಒಯ್ಕಿಲ ರೆಡಿ ಇತ್ತು ತೂಲೆಗೆ ಏತ ಜನ ಬತ್ತಿರ್ತದೆ they ಪೂರೆಲ್ಲ ಬರ್ತಿರ್ತದೆ ಬ
ಅಂದಪ್ಪ ಅಪ್ಪೆಲ್ಲ ಲಂಚೇನೆ. Every full successful man there is behind a woman. ಏ ಕೀತು ಎಂತದು ನೀನು ಬಾರ ಮುನ್ನ ಬಲ ಬಲೆ ಬಾರಿ ಸುಲಭ ಎಂ ಪಂಡೆ ನಿಕ್ಕಲ್ಲಕ್ಕೆ ಎಂಕಲ್ ಗೊಬ್ಬ.
ಬಲೆ ಬಲೆ
ಅಯ್ಯೋ ಏತು ಜನ ಮಾರ ಐನ್ ಜನ ತೋಲು
ಆರು ಪಂಡೆ ಐದು ಜನ ಮಾತ್ರ ತೂಲೆ ಏತು ಜನ ಉಳ್ಳೇರು.
ಅಂದು ಆಂಡ್ ಆಂಡ್ ಓಕೆ.
ಹಾ
ಪುರುಷ ಪ್ರಧಾನ ಸಮಾಜಡು ಅಣ್ಣನಕಲ್ ಮಾಧವತೆರ ನಿಕಲಿಗೆ ಸಾಯಿ ಪರಿವಾರದ ನಮ್ಮ ದೀಪಾವಳಿದ ಕುಟುಂಬ ಮಿಲನ ಬಂದುಳೆ. ಅಂಧಕಾರದ ಮನಸ್ಸದ ಕತ್ತಲೇನು ನಮ್ಮ ಏಪ ದೂರ ಮಲ್ತದ ನಿಸ್ವಾರ್ಥ ಸೇವೆಡ್ ನಮ್ಮ ಸೇವೆನ ಕೊರ್ಪನ ಅವೇ ಸಾಯಿ ಪರಿವಾರ. ಇನಿ ನಮ್ಮ ಮಾತ ಪ್ರೂಫ್ ಮಂತದ ನನ್ನ ದುಂಬತ್ತ ಬತ್ತಿಂಚಿನ ಬಿನ್ನೆರು ಒಂಜಾತ ಸಾಯಿ ಪರಿವಾರದ ಬಗ್ಗೆ ಪೆರ್ಮೇಡು ಪಾತಿರಲ್ಲರ ಆ ಬತ್ತಿನಕ್ಲೆ ಮಾತಿರಲ್ಲ ಬಹುಶಃ ಗೊತ್ತುಂಡು ಇಲ್ಲದ ಬೀಗ ಅಣ್ಣೆ ಅಂಡ ಬೀಗದ ಕೈ ಏರಂದು ನೋಡ್ನಿಕ್ಲೆ
ಬೋಡಿದಿ
ಉಲ್ಲೇ ಉಲ್ಲರತ್ತೆ ಅಕ್ಕ. ಓಕೆ, ದೀಪಾವಳಿ ಅಂಡ್ ನಮ್ಮ ಕಾರ್ಯಕ್ರಮನೇ ದೀಪಾವಳಿ ಸಮ್ಮಿಲನ.
ನೇಟಿ ಎತ್ತು ಜನ ಇಲ್ಲದ ಸಾಮಾನ್ ಕನಪರ ಮತ ಗೊತ್ತಿಜ್ಜಿ ನಿಕ್ಕಲೆ ಜಡ್ಜಸ್ ನಕ್ಲಿ ಯಾನತ್ ಒಂಜಿ ಇಲ್ಲ ಬಂಡಿ ಬಕ್ಕ ಬೀಗತ್ತಿನಲ್ಲ ಬೀಗದ ಕೈಯ ಎಂಕಲೆ ಎಂದು ಗೊತ್ತುಂಡು. ಇಲ್ಲದ ಸಾಮಾನ್ ನಮಗ ನೋಡತೆ ಇತ್ತೆ ನಿಕ್ಲೆ ನಿಕ್ಲೆ ಇಲ್ಲಡು ತಿಂಗೊಲ್ಗೊಂಜಿ ಸಾಮಾನ್ದ ಲೀಸ್ಟ್ ಮನ್ಪೆರುಂಡು. ಅಕ್ಕನಕ್ಲೆ ಲೀಸ್ಟ್ ಮನ್ಪಲೆ ಕೌಂಟ್ ಮಂತೊಂದು ಪೋಲೆ ಜಡ್ಜಸ್ ಅಕ್ಕಲೆ ಏರ ಹೈಯೆಸ್ಟ್ ಒಂಜಿ ನಿಮಿಷಡು ಜಗದೀಶ್ ಅಣ್ಣ ಒಂಜಿ ಟೈಮ್ ಸೆಟ್ ಮಂದೊಲ್ಲೆ ಒಂಜಿ ನಿಮಿಷಡು ಹೈಯೆಸ್ಟ್ ಇಲ್ಲಗ ಕೊನೊಪುನ ಸಾಮಾನ್ದ ಲೀಸ್ಟ್ ಮನ್ಪೇರ ಎಲ್ಲೆ ಅಪ್ಪೆನಕ್ಲು ಒಟ್ಟಿಗೆ ಬೊಡೆದಿ ತಂಗಡಿ ಅಪ್ಪೆ ಮತ ಬತ್ತಿತ್ತಿನ ಬರೆದಿಲ್ಲೆ ಇನಿ ಮುಟ್ಟ ಅಕಲ ಆ ಪಣ್ಣಿನೆಟ್ ಕನ ಒಂದಿತ್ತಂಡ ಎಂಕ್ ಬಲ್ಲೆ ಎಲ್ಲ ಬರ್ಪುಂಡವು ಇಲ್ಲಡೆ. ಸೊ ಎಂಕ್ಲನ ಹಿರಿಯರು ಪುರುಷಣ್ಣೆ ಆ ಪುರುಷೋತ್ತಮಣ್ಣೆ ಒಳ್ಳೆ ರೊಟ್ಟಿಗೆ ಅಲ್ಪ ಸುರುಮನ್ ಗೊತ್ತಣ್ಣತೆ.
ಸಕ್ಕರೆ, ಚಾತೋಡಿ, ಅರಿ, ಮುಂಚಿ, ಕೊತ್ತಂಬರಿ, ಜೀರ್ದರಿ, ಮೆತ್ತೆ, ಬೆಲ್ಲ.
ಆ ಬ್ರೇಕ್ ಇಜ್ಜಿ ಯಾರು ದಾಸಿಮಿ ಮೆತ್ತಡು ಉಂತೆ ಮೆತ್ತದ ಕಷಾಯದಡೆ ಮಾತ್ರ ಬಾಕಿ ಆತೀನಿ ಆಜಿಗೆ. ನೆಕ್ಸ್ಟ್ ಒಂಜಿ ನಿಮಿಷ ಪಚ್ಚು ರೆಡಿ.
ಪೇಸ್ಟ್, ಸಾಬೂನು, ಕೊತ್ತಂಬರಿ, ಜೀರ್ದರಿ, ಮುಂಚಿ, ಸಕ್ಕರೆ, ಸೋಪು,
ಕಲ್ಪನೆ ಬನ್ನಡ ಬತ್ತ ಇಚ್ಚಿ ಕರ್ಮ ಮಾರಿ ಕೊಂಚ ಸಂತೆ ಓಲದಪ್ಪೆ ಸೌಮ್ಯ.
ತೌತೆ, ಆ, ಟೊಮೆಟೊ, ನೀರುಳ್ಳಿ, ಬಂಗುಡೆ, ಬೂತಾಯಿ, ಬೊಕ್ಕ ಕೋರಿ,
ಹ್ಮ್ ಏ ಕನ್ನಿಂಗ್ ಹಾ ಛೇ ಬರಚ್ಚಿ ಅಕ್ಲೆ ಬೆಚ್ಚ ಎಂತ ಕಿರ್ಮುಂಡು ಐಕಲಗನ ಒಲಿ ಸಾಮಾನು
ಚಾ ಒಂದು ಸಜ್ಜಿಗೆ, ಬಜಿಲ್, ಪೇರು, ಕೊಜಪು, ನೀರುಳ್ಳಿ, ದಾಸೆಮಿ, ಬೆಲ್ಲ, ಫಿನೈಲ್,
ಪೋಯ್ ಕಕ್ಕುಸ್ ಪೋಯಿ ಪಚ್ಚ ಕಕ್ಕುಸ್ ಪೋಯ್.
ಬ್ರಷ್,
ಹ್ಮ್
ಶಾಂಪೂ.
ಎಸ್ ಇಪ್ಪತ್ತ ಮೂರು ಕಕ್ಕುಸ್ಕು ಹೋದಾನಾಗ ಒಂಜಿ ನಿಮಿಷ ಅಂಡ ನೆಕ್ಸ್ಟ್ ತೂಕ. ಎಸ್ ಅಣ್ಣ ಫಾಸ್ಟ್ ಒಂದ್ ನಿಮಿಷ. ಓಕೆ ಎಸ್
ಬೆಲ್ಲ, ತಾರಾಯಿ, ಮುಂಚಿ, ಕೊತ್ತಂಬರಿ, ಮೆಂತೆ, ಜೀರಿಗೆ, ಬೊಕ್ಕ ಕೊತ್ತಂಬರಿ ಸೊಪ್ಪು, ದಾಸೆಮಿ, ಶುಂಠಿ, ಬೆಳ್ಳುಳ್ಳಿ, ಬೊಕ್ಕ ಬ್ರಷ್, ಟೂತ್ಪೇಸ್ಟ್, ಬೊಕ್ಕ ಬಂಗುಡೆ ಮೀನು, ಬೂತಾಯಿ, ಬಂಗುಡೆ, ಸಾರಿ, ಬಂಗುಡೆ ಮೀನು, ಬೊಕ್ಕ ಕೋರಿ, ಕೋರಿ ಮಾಂಸ, ತರಕಾರಿ,
ಅದು ಬಂಗುಡೆ ಮೀನು. ಹಾ ಬಂಗುಡೆ ಮೀನು. ಹಾ ಸರಿ ಸರಿ ಗ್ರಾಮರ್ ಫುಲ್. ಹ್ಮ್ ಅಥವಾ ತರಕಾರಿ ಬಂಡವು ಈ ಸಾಮಾನು ಮಾತಾ ಮಿಕ್ಸ್ ಸಾಂಬಾರು.
ತರಕಾರಿ ಪೂರ ಪೂರ ತರಕಾರಿ ಮಾತ.
ಹಾ
ಬೊಕ್ಕ
ಕುಂಬಾರುಂಡಿ ಕುಂಬಾರುಂಡ ಅಪ್ಪ ಆಪುಜಿ ಆಪುಜಿ ಆಪುಜಿ. ಹಾ ಉಂಡಾ?
ಬೊಕ ಉಂದು ಸೋಪು ಬೊಕ್ಕ ಆರ್
ಹಾ ಹಾ ಛೇ ದಾದಿ ಗಣೇಶನ ಬಂದ್ಬಿಟ್ಟೆ.
ಸೋಪು, ಹಾರ್ಪಿಕ್, ಪಿನಾಯ್ಲ್.
ಆ ರಿಪೀಟ್ ಅಂಡ ಅಂದು ಯಾವ ಅಂದಿ ಇದಾದ ವಿಷಯ ಡಿಜೆದಾರೆ.
ಇಂಚಿನ ವಿಷಯ
ಎಸ್ ಸ್ಟಾಪ್. ನೆಕ್ಸ್ಟ್ ಬಾರಿ ಕ್ರಮೊಟ್ಟು ಗೌರವಡು ತೊಂದೆರಾರು. ಎಸ್ ಬಡದಿನವ್ರು ಎಣ್ಣೆ ಉನ್ಲೆ ಲೀಸ್ಟ್ ಕೊರ್ನೇನು.
ಅರಿ ತಾರೈ ಪುಳಿ ಮುಂಚಿ ದಾಸೆಮ್ಮಿ ಜೀರ್ದಾರಿ ಬೆಳ್ಳುಳ್ಳಿ ನೀರುಳ್ಳಿ ಕಾಯಿ ಮುಂಚಿ ಮೀನು ಲಿಂಬೆ ಪುಳಿ ಕೊತ್ತಂಬರಿ ಸೊಪ್ಪು ಪುದೀನ ಸೊಪ್ಪು
ಹಾ ಹಾ
ಮೆಂತೆ ಕೊತ್ತಂಬರಿ ಬೊಕ್ಕ
ದಾದೆ ಬೊಕ್ಕ ಎಂಕ್ ದಾದ ಗೊತ್ತು ಬೊಕ್ಕ ಉಂಟ
ಮಾಸ ತೆತ್ತಿ ಮೀನು ಕೋರಿ
ಮಾಸ ಮಟನ್ ರಾಜರ್ ನಾನೇ.
ತರಕಾರಿ ಬೆಂಡೆ ಲತ್ತನೆ ಮನೋಲಿ
ಹಾ ಅಂತೆ
ಬದನೆ ತೌತೆ
ಬಡದಿನ ಅಣ್ಣ.
ಪೀ ಪೀರ
ಏ ಅವೇರೋ ಕಿಬಿಟ ಅನ್ಬೇಡ.
ಪ- ಪಡವಲಕಾಯಿ ಚೀನಿಕಾಯಿ.
ಹಾ ಹಾ ತರಕಾರಿ ಅಂತ ಜಾಸ್ತಿ ತಿನ್ಪೀರ್ ಮಗಳು. ಎಸ್ ಆಯ್ ಜರ್ನ ಕೈ ಒಂಜಿ ಇಂಚ ಬೀಜ ಒಂದೈತೆ ಇಪ್ಪತ್ಮೂರು. ಎಸ್ ಎಸ್ ಪಾಸ್.
ಅಕ್ಕಿ ಇಡ್ಲಿ ಅಕ್ಕಿ
ಒಂಜಿ ಒಂದು ವಾಲೆ ಒಂದು ವಾಲೆ ಒಂದು ಒಂದು ಸಮಾಧಾನ ಸಮಾಧಾನ.
ಅಕ್ಕಿ ಇಡ್ಲಿ ಅಕ್ಕಿ ಗೀ ರೈಸ್ ನೂಡಲ್ಸ್ ಮ್ಯಾಗಿ ಸಾಸಿವೆ
ಹಾ ಅಕ್ಕಿ ಇಡ್ಲಿ ಅಕ್ಕಿ. Nice modern boy modern boy. Yes yes.
ಸಾಸಿವೆ ಮೆಂತೆ ತರಕಾರಿ ಚೌ ತೌತೆ ಬದನೆ ಅಲಸಂಡೆ ಕೈಬೀಜ ಕಂಚೋಲು
ಹಾ ಮೂಲುಂಡ ತಿರ್ತುಂಡ. ಹಾ ಕೆ ಬೀಜ. ಹ್ಮ್ ಕಂಚೋಲು ಮತ್ತೆ ಒಲ್ಪೆತ್ತುಂಡಿ ಕಂಚೋಲು. ಹಾ ಕಂಚೋಲು ಕಂಚನ ಬಲ್ಲೆ ಅಯ್ಯಪ್ಪ ಎಂಕಲ್ ಬೇತದಾದ.
ಅಲಸಂಡೆ ಅಲಸಂಡೆ ಬ್ರಷ್ ಸಾಬೂನು ಟೂತ್ ಪೇಸ್ಟ್
ಹಾ ಹಾ ಹಾ
ಪಿನೈಲ್
ಹಾ ತೆಕ್ಕಿಯರ್ ಇರ್ಲ ಕಕ್ಕುಸು.
ಎಲಿ ಬಸಾನ
ಹಾ ಓ ದೇವರೇ
ಬೋಡಾಪುಂಡು
ಬೋಡ ಪುಡ್ ಕೆಲವು ಸಲ ಅಂದಂದು ಎಲಿ ವಸನ ಕೊನಪೆರ್ ಎಲಿ ಉಂಡಿಲ್ಲಾಡು.
ಬೊಕ
ಹಾ ಹಾ ಬಿಜಿಂದ ಮಾರ್ದು.
ಪಿಜಿಂದ ಮರ್ದು
ಹಾ
ಎಕ್ಕಲೆ ಎಕ್ಕಲೆದ ಪರ್ದು
ಅವೇ ಇದೇ ಎಕ್ಕಲೆ ಬತ್ತೀರಿ. ಹಾ ಅಂದು ಹಾ ಒಂಜಿ ಲೈಫ್ ಚೂರು ಡಿಸ್ಟರ್ಬ್ ಆಯ್ಲಕ್ಕೊಂಡು ಈ ಜನ ಅದೇ.
ಪಾಯ್ಸನ್
ಎಸ್ ಹಾ ಎಂಕ್ಲ ಒಂತ ಅವಸರ ಬಂದಿಲ್ಲ ಕಾಪುಂಡಿ ಬಾರಿ ಡಿಸ್ಟರ್ಬ್ ಆತಾರೆ.
ಪಣೀತ ಮಸರವಂತನ.
ಎಸ್ ಟ್ವೆಂಟಿ ಸಿಕ್ಸ್ ಮೆರ್ನ ಇಲ್ಲದ ಕ್ಲಿಯರ್ ಬತ್ತನರ ತಿಕ್ಕಲೇವೇ. Yes boss.
ಅರಿ ಚಾತೋಡಿ ಸಕ್ಕರೆ ಅಮೂಲು ಬಟಾಟೆ, ಮನೋಲಿ, ಬೊಕ್ಕ ಕ್ಯಾಬೇಜ, ಪದಂಗಿ, ಕಡಲೆ, ಬೊಕ್ಕ
ಹ್ಮ್ ಹಾ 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 ಸೀದಾ ಪುರುಷನ್ನ ಒಳ್ಳೆ ಕಲ್ಲಪ್ಪು.
ಕೊತ್ತಂಬರಿ ಸೊಪ್ಪು, ಪಾಲಕ್ ಸೊಪ್ಪು, ಬೀನ್ಸ್,
ಹಾ ಹಾ ಹ್ಮ್ ಗ್ಲೋಬಲ್ ಮಾರ್ಕೆಟ್.
ಬಟಾಟೆ, ಬೊಕ್ಕ ಸೋಯಾಬೀನ್, ಬೊಕ್ಕ
ಒಂಜಿ ಟೈಮ್ ಉಡುಂಬೆ ಎಂಚ ಇತ್ತೆ.
ಛೇ ದಾದ ಕತ್ತೆ.
ಪೇರು,
ಹಾ ನೀರು.
ಬಜಿಲ್,
ಹಾ ದೀಪಾವಳಿಗೆ ಆಯ್ತಪ್ಪ ತಿಂದಾತ ನಿಂಕಲ.
ಬೆಲ್ಲ,
ಹ್ಮ್ ಕೃಷ್ಣಣ್ಣ ಗ್ಲೋಬಲ್ ಮಾರ್ಕೆಟ್ಗೆ ಒಯ್ದೇರು.
ಕಲ್ಸಕ್ಕರೆ,
ಹ್ಮ್
ಪದಂಗಿ ಸಲಾಯಿ, ಕಡಲೆ ಸಲಾಯಿ,
ಹಾ ಪಾಯಸ.
ಜೀಗುಜ್ಜ, ಕುಕ್ಕು,
ಹಾ ಕುಕ್.
ಪರ್ಂದ್.
ಛೇ ಎಸ್ ಒಂತೆ ಕನ್ನಿಂಗ ಅವೆ ರಡ್ಡು ಮೂಜಿ ವಸ್ತುಲು ಕ್ಯಾನ್ಸಲ್ ಅನ್ಪಲೆ ಅವಾಕ್ಲು ಬಂದೀನಿ. ಎಸ್ ಪದ್ನೇನ್ಮ ಇತ್ತೆ ಸತ್ಯ ನೋಡಿ ಇಲ್ಲದಕ್ಲು ಬತ್ತಿತ್ತುಂಡ ಹೈಯೆಸ್ಟ್ ಬನ್ನಾರಿಯರು ಮೇರೆ ನಂದತೆ ಮೋಹನನ್ನೇ ಅರ್ನ ಸ್ಪೀಡ್ ಲಂಚನೆತ್ತು ನನಗೆ ಇಲ್ಲಡಿ ಇಂಚೆನೆ ಅಕ್ಕ ಇಂಚೆನೆನಾ ಸಾಮಾನ್ಯ ಚೀಟು ತೊನ್ನಿ ಅತ್ತ ಲಿಂಬೆ ಬಳಿಲ್ಲ ಉಡ್ತಿಜ್ಜೇರು ಬಕ ಮೆರ್ಮೆಲ್ಲದ ಒಂಜಿ ಬತ್ತನ ಕೈ ಮಿತ್ತು ಮನ್ಪುಲೆ ಸ್ವಾಮಿ ಎನ್ನೊಂಜಿ ಮೆಗ್ಗೇನ ಒರಿಯೇನ ಇಲ್ಲ ಬೊಡದಿನೊಂಜಿ ನಂಬರ್ ಕೊರ್ ಮಗವ ಮೇರೆ ಕಂಡ ಬಟ್ಟೆ ಎಲಿ ಬಸನೆಲ್ಲ ಈ ಸಲ ಒಂದು ದೀತೇರು.
ಪದ್ದೆನ್ಮ ಪದ್ದೆನ್ಮ ಪದ್ ಮೋಹನಣ್ಣೆ ಮೋಹನಣ್ಣೆ ಹಾ, ಲಿಂ ಲಿಂಬೆ ಪುಳಿ ಬಿಡ್ತಿದ್ದೀರಿ. ಲಿಂಬೆ ಲಿಂಬೆ ಪುಳಿ ಅಲ್ಲ ದಾನೆ ಪಾಯ್ಸನ್ ಪೂರ
ಸಾಯುವವರಿದ್ದರೆ ಸಂಪರ್ಕಿಸಿ ಮಿಸ್ಟರ್
ಚಂದು.
ಮಿಸ್ಟರ್ ಸಂತೋಷ್ ತುಲೆ ಪುದರ್ಡು ಸಂತೋಷ ಇಲ್ಲದ ಸಾಮಾನ್ಯಡು ಎಲಿ ಬಸನ ಇಷ್ಟೇ ಜೀವನ. ತುಲೆ ಪ್ರವೀಣಣ್ಣೆ ದಾದನ ಗುಟ್ಟು ಬನ್ನೊಂದುಲ್ಲೇರಿ ಎಂಚ ಸುಂದರ ಸಂಸಾರದ ದಾದಿಗೆ ಕೇಬಿಟ್ಟು ದಾದನ ಮಂಡೆ ಹಿಂಗ ಅರ್ಥ ಅಣ್ಣ ಓಡ್ಸಿ. ಓಕೆ ಇತ್ತ ಎಂಗ್ಲ ಮೋಹನಣ್ಣೆ ಬಹುಶಃ ಸೌಮ್ಯ ಸ್ವಭಾವದ ಸದಾ ನಿಸ್ವಾರ್ಥ ಸೇವೆ ಕೊರಂದು ಈ ಒಂಜಿ ಪರಿವಾರ ಪುನಂಚಿನ ಹಿರಿಯ ಸದಸ್ಯರು ಅಕ್ಕ ಈರ್ಪ ನೋಡು ಮೇರೆ ಈತ್ ಪಣ್ಣಿನ ಸಾಮಾನುಡು ಹೂವಾಣಲೊಂಜಿ ಇನಿ ಮುಟ್ಟ ಕನ ಒಂದಿನ ಉಂಡ ಮಾತ ಕನಪಿರ ಈ ರೇತಣ್ಣಲ ಕಣ್ಣನೆ ಬಿಡ್ದು ಬರ ಇಲ್ಲಡೆ ಮುಚ್ಚ ಮೊಕ್ಕ. ಓಕೆ ನೆದ ವಿನ್ನಾಸ ಒಂಜಣ್ಣ ಮೋನನ್ನೇ ಫಸ್ಟ್ ಪ್ರೈಸ್ ಅಂತಲೇ ಜೋರೈನ ತಾಟಿದ ಹೊರಟರೆಗೆ ಸೊಲ್ಮೆ ಸಂದಾಯ್ತ ಮಗ. ಐದು ಬಕ್ಕ ನೆಕ್ಸ್ಟ್ ಪಚ್ಚು ಪ್ರಶಾಂತ್ ಎಂಗ್ಲೇನ ಐದು ಉಂಬೆ ಹುಷಾರ ಆರು ಚಾರ್ಟೆಡ್ ಅಕೌಂಟ್ ಅತ್ತೆ ಅಂಚಾರೆಗೆ ಝೀರೋ ಹೊಡ್ದು ನೂದು ಏನು ಸಾರಿ ಸಂತು ಎಲಿ ಪಸನ ಏತು ಏತು ವೆಗ್ಯ ಬಡಿದಿ ಗೋಲನ್ ಪಲೆ ಪೈನಣ್ಣ ಹೆಂಗ ಬೋಡಿಗೆ ಹಾಕೊಂಡು ಬೈದಿ ಸೇರಿಗೆತ್ತ ಒರೇ ವೈದಿನಿಗೆತ್ತ
ಹನ್ನೊಂದು ಇರುತ್ತ
ಐಕೆ ಮೆಲ್ಲ ಕಂಡದು ಬೈದಿನಿ.
ಅಜೆಕಾರದಲ ಕಾವಂದತೆ ಅಜೆಕಾರ್ಡ್ ಬಾಲಕೃಷ್ಣ ಪೂಜಾರಿ ಲೇಡು.
ಸತ್ಯಪನ್ ಸಂತು ನಿನ್ನ ಬಡಿದಿನೊಟ್ಟಿಗೆ ರೀಲ್ಸ್ ಮಂತದಾನ.
ಆ ಐಟಮ್ ಒಂಜಿ ಒಪ್ಪುನ.
ನೀನಲ್ಲ ನೀನಲ್ಲ ಪಾಡ್ಲಣ್ಣ ವಿನೋದಣ್ಣ ಓ ರೀಲ್ಸ್ ಮಂತದ ಒಂಜಿ ಪದ್ಯ ಬನ್ನು.
ಎಲ್ಲ. ನೀನೇ ನೀನೇ ನನಗೆಲ್ಲ ನೀನೇ.
What a music! ನೀನೇ ನೀನೇ ನನಗೆಲ್ಲ ನೀನೇ, ಇಲಿ ಪಾಸನ ನಾನೇ. So Santu is the second winner. ಜೋರಾಯಿನ ತಾಟಿ ಎಂಗ್ಲ ಸಂತುಗು. ಓಕೆ, ಸೊಲ್ಮೇಲು ಬಾರಿ ಪರ್ಲುಡು ಗೊಬ್ಬಿಯಾರು ನನ್ನಾಂಡಲ ಕೊನ ಒಂದಿನಕಲ್ ಕೊಲ್ಲ ಅಣ್ಣ ಇರು ಬೇಜಾರು ಅನ್ಪೊಚ್ಚು ಬಾರಿ ಗ್ಲೋಬಲ್ ಮಾರ್ಕೆಟ್ಗೆ ಪೊಗ್ಗಿನೇ ಇರು ಪುರುಷಣ್ಣನೊಟ್ಟಿಗೆ. ಸೊಲ್ಮೇಲು.